ನಮಸ್ಕಾರ. ನಾನು ಸಿಂದಗಿಯ ಪ್ರತಿಷ್ಠಿತ ಎಚ್ ಜಿ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ಎ ಆರ್ ಹೆಗ್ಗಣದೊಡ್ಡಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸಿಂದಗಿ ನಗರದಲ್ಲಿ ಒಂದು ಐತಿಹಾಸಿಕ ಕುಸ್ತಿ ಪಂದ್ಯಾವಳಿ ದಿನಾಂಕ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ನಡೆಯ ಎಚ್ ಜಿ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ನಡೆಯಲಿದ್ದು, ಈ ಕುಸ್ತಿ ಪಂದ್ಯಾವಳಿಗೆ ಇಡೀ ಕರ್ನಾಟಕ ರಾಜ್ಯದ ಪದವಿ ಪೂರ್ವ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಕಾಲೇಜುಗಳ ಸುಮಾರು ಮೂವತ್ತೊಂದು ಜಿಲ್ಲೆಯ ಎಲ್ಲ ಕಾಲೇಜುಗಳ ಆ, ಕ್ರೀಡಾಪಟುಗಳು ಏನಪ್ಪ, ಕುಸ್ತಿಪಟುಗಳು ಏನಪ್ಪ ಅಂತ ಬಾಲಕ ಬಾಲಕಿಯರು ಈ ಒಂದು ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈಗಾಗಲೇ ನಾವು ಸಾಕಷ್ಟು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕ್ ಮನಗೂಳಿ ಅವರು ಮೂರು ದಿನಗಳ ಕಾಲ ಊಟದ ವ್ಯವಸ್ಥೆಯನ್ನ ಅವರು ಮಾಡಿದ್ದಾರೆ. ಆಮೇಲೆ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಮಾನ್ಯ ಉಪನಿರ್ದೇಶಕರಾಗಿರ್ತಕ್ಕಂಥ doctor C K Hosamani sir ಅವರು ಮತ್ತು ಶಾಖಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆ, ಪ್ರಕಾಶ್ ಗೊಂಗಡಿಯವರ ಒಂದು ಮಾರ್ಗದರ್ಶನದಲ್ಲಿ, ನೇತೃತ್ವದಲ್ಲಿ, ಅದರ ಜೊತೆಗೆ ಆ, ನಮ್ಮ ಒಂದು ಆ, ಮಹಾವಿದ್ಯಾಲಯದ ಎಲ್ಲ ಉಪನ್ಯಾಸಕ ಬಂಧುಗಳು ಮತ್ತು ಏನಪ್ಪಾ ಅಂತಂದ್ರೆ ನಮ್ಮೊಂದಿಗೆ ಆ, ಹಿರಿಯರಾಗಿರ್ತಕ್ಕಂಥ ಕೆ ಎಸ್ ಕೆ ಎಚ್ ಸೋಮಾಪುರ್ ಗುರುಗಳು ಮತ್ತು ಅದರ ಜೊತೆಗೆ ಆ, ಆ, ಈ ಒಂದು ಜಿಲ್ಲೆಯ ದೈಹಿಕ ಶಿಕ್ಷಣ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆ, ಶ್ರೀಯುತ ಶಾಂತು ದುರ್ಗಿ ಸರ್ ಅವರು, ಆಮೇಲೆ ನಮ್ಮ ಎಚ್ ಜಿ ಕಾಲೇಜಿನ ದೈಹಿಕ ಶಿಕ್ಷಣ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಯುತ ಸತೀಶ್ ಬಸರ್ಕೋಡ್ ಅವರು, ಅದರೊಂದಿಗೆ ಗೋಲ್ಗೇರಿಯ ಕಾಲೇಜಿನ ದೈಹಿಕ ಶಿಕ್ಷಣ ಉಪನ್ಯಾಸಕರಾಗಿರ್ತಕ್ಕಂಥ ಆ, ಶ್ರೀಯುತ ಆರ್ ಡಿ ಪವಾರ್ ಅವರು, ಅದ್ರ ಜೊತೆಗೆ ನಮ್ಮೆಲ್ಲ ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಸಾಕಷ್ಟು ಶ್ರಮವಹಿಸಿ ಏನಪ್ಪಾ ಅಂತ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ವಸತಿ ವ್ಯವಸ್ಥೆಗೆ ನಾಲ್ಕು ಕಡೆ ಒಂದು ವ್ಯವಸ್ಥೆ ವ್ಯವಸ್ಥೆ ವಸತಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. Elite P U college, R D Patil P U college, Padmaraja ಮಹಿಳಾ ಮಹಾವಿದ್ಯಾಲಯ, ಅದ್ರ ಜೊತೆಗೆ ಸರ್ಕಾರ ಏನು ಆದರ್ಶ ಮಹಾವಿದ್ಯಾಲಯ, ಈ ನಾಲ್ಕು ಕಡೆ ಏನಪ್ಪಾ ಅಂತಂದ್ರ ಕ್ರೀಡಾಪಟುಗಳಿಗೆ ವಸತಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದ್ರ ಜೊತೆಗೆ ಇವತ್ತೇನಪ್ಪಾ ಅಂತಂದ್ರ ಆ, ಮುಖ್ಯ ವೇದಿಕೆ ಮುಂಭಾಗದಲ್ಲಿ ಏನಪ್ಪಾ ಅಂತಂದ್ರ ಈ ಕುಸ್ತಿ ಅಖಾಡಗಳನ್ನ ನಲವತ್ತು ಬಾಯ್ ನಲವತ್ತರ ಎರಡು ಕುಸ್ತಿ ಅಖಾಡ ಅಖಾಡಗಳನ್ನ ಏನಪ್ಪಾ ಅಂತ ಸಿದ್ಧಪಡಿಸ್ತಾ ಇದ್ದೇವೆ. ಕೆಳಗಡೆ ಮ್ಯಾಟು, ಅದ್ರ ಮೇಲೆ ಕವರು, ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಸುತ್ತಲೂ ಬ್ಯಾರಿಕೇಡು, ಅದ್ರ ಜೊತೆಗೆ ಸುತ್ತಲೂ ಮೂರು ಕಡೆ ಏನಪ್ಪಾ ಅಂತಂದ್ರೆ ಗ್ಯಾಲರಿ ವ್ಯವಸ್ಥೆಯನ್ನ ಪ್ರೇಕ್ಷಕರಿಗೆ ಮಾಡಿದ್ದೇವೆ. ಅಲ್ಲಿ ಒಂದು ಏನಪ್ಪಾ ಅಂತ ಮಹಿಳಾ ಪ್ರೇಕ್ಷಕರಿಗೆ ಗ್ಯಾಲರಿ ಇದೆ, ಪುರುಷ ಪ್ರೇಕ್ಷಕರ ಗ್ಯಾಲರಿ ಇದೆ, ಆಟಗಾರರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಗ್ಯಾಲರಿಯನ್ನ ನಾವು ಸಿದ್ಧಪಡಿಸಿಕೊಂಡಿದ್ದೇವೆ. ಆಮೇಲೆ ಅದ್ರ ಜೊತೆಗೆ ಇವತ್ತ ನಮ್ಮ ಒಂದು ಕಾಲೇಜು ಈ ಕುಸ್ತಿ ಯಾಕ ನಾವು ಇಲ್ಲಿ ಇಟ್ಕೋಬೇಕಾಯ್ತು ಅಂತಂದ್ರ, ಸಿಂದಗಿ ಕುಸ್ತಿಯಲ್ಲಿ ಬಹಳಷ್ಟು ಒಂದು ಕಾಲದೊಳಗೆ ಹೆಸರು ಮಾಡಿತ್ತು. ಶ್ರೀಯುತ ಆರ್ ಬಿ ಬೂದಾಳ್ ಸರ್ ಅವರು, ಆಮೇಲೆ ಏನಪ್ಪಾ ಅಂತಂದ್ರೆ ದುರ್ಗಿ ಅವರು, ಆಮೇಲೆ ಏನಪ್ಪಾ ಅಂತಂದ್ರ ಅಶೋಕ್ ಬೂದಾಳ್ ಅವರು, ಆಮೇಲೆ ಏನಪ್ಪಾ ಅಂತಂದ್ರೆ ಇನ್ನೊಬ್ಬ ನದಾಫ್ ಅಂತೇಳಿ ಈಗ ಪೊಲೀಸ್ ಇದ್ದಾರೆ. ಇವರೆಲ್ಲ ಏನಪ್ಪಾ ಅಂತ ಆಗಿನ ಕಾಲದೊಳಗೆ ಇನ್ನು ವಿಶ್ವವಿದ್ಯಾಲಯ ಮಟ್ಟದೊಳಗೆ ಬ್ಲೂ ಆಗಿರ್ತಕ್ಕಂಥವ್ರು. ಹಾಗಾಗಿ ಇಂಥ ಒಂದು ಪರಂಪರೆಯನ್ನ ಹೊಂದಿರತಕ್ಕಂತ ಸಿಂದಗಿ ಮತ್ತೆ ಕುಸ್ತಿ ಏನಪ್ಪಾ ಅಂತ ಇಲ್ಲಿ ಇರಬೇಕು, ಕುಸ್ತಿಗೆ ಪುನರ್ಜೀವನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತ ದೇಶೀಯ ಕ್ರೀಡೆಗಳು ನಶಿಸ್ತಾ ಇವೆ. ಇವತ್ತು ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಕ್ರಿಕೆಟಿನ ಇದ್ರೊಳಗ ಮತ್ತು ಈ ಮೊಬೈಲ್ ಮಾಯಾಲೋಕದೊಳಗೆ ಏನಪ್ಪಾ ಅಂತ ದೇಶೀಯ ಕ್ರೀಡೆಗಳು ನಶಿಸ್ತಾ ಇವೆ. ದೇಶೀಯ ಕ್ರೀಡೆಗಳನ್ನ ಉಳಿಸಿ ಬೆಳೆಸಿಕೊಂಡು ಹೋಗ್ಬೇಕು, ಯುವಜನಾಂಗದಲ್ಲಿ ಏನಪ್ಪಾ ಅಂತ ಕುಸ್ತಿ ಬಗ್ಗೆ ಆಸಕ್ತಿ ಮೂಡಿಸ್ಬೇಕು ಅಂತಕ್ಕಂತ ಉದ್ದೇಶದಿಂದ ಏನಪ್ಪಾ ಅಂತ ಇಲ್ಲಿನ ಒಂದು ಸಂಯೋಜಕರೆಲ್ಲರೂ ಸೇರಿ ಇವತ್ತು ಸಿಂದಗಿಗೆ ಅದನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಿದ್ದರಿಂದ ನಾವು ಸಿಂದಗಿಯಲ್ಲಿ ಈ ಕುಸ್ತಿ ಪಂದ್ಯಾವಳಿಯನ್ನ ಹಮ್ಮಿಕೊಂಡಿದ್ದೇವೆ. ಈ ಕುಸ್ತಿ ಪಂದ್ಯಾವಳಿ ಮೂರು ದಿನಗಳ ಕಾಲ ಬಹಳಷ್ಟು ಅದ್ದೂರಿಯಿಂದ ವೈಭವಯುತವಾಗಿ ನಡೆಯಲಿದೆ. ಕಾರಣ ನಮ್ಮ ಈ ಸಿಂದಗಿ ತಾಲೂಕಿನ ಸಮಸ್ತ ಎಲ್ಲ ಕಾಲೇಜುಗಳ ಪ್ರಾಚಾರ್ಯರು, ಪ್ರಾಧ್ಯಾಪಕರು, ವಿದ್ಯಾರ್ಥಿ ವೃಂದ, ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ನಾಗರಿಕರು, ಆಮೇಲೆ ಏನಪ್ಪಾ ಅಂತಂದ್ರೆ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಈ ಒಂದು ಏನಪ್ಪಾ ಅಂತಂದ್ರೆ ಸಂಭ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನ, ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿಸ್ತಾ ಇದ್ದೇನೆ.
ನಾನು ಶಾಂತೇಶ್ ದುರ್ಗಿ, ಅಧ್ಯಕ್ಷರು, vijayapura ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ದೈಹಿಕ ಉಪನ್ಯಾಸಕರ ಸಂಘ. ಸಿಂದಗಿ ನಗರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ಬಾಲಕ ಬಾಲಕಿಯರ ಕುಸ್ತಿ ಪಂದ್ಯಾವಳಿಯ ಆಯೋಜನೆಯನ್ನು ಸಿಂದಗಿಯ ಪ್ರತಿಷ್ಠಿತ ಎಚ್ ಜಿ ಪದವಿ ಪೂರ್ವ ಕಾಲೇಜಿಗೆ ಮಾನ್ಯ ವಿಜಾಪುರದ ಉಪನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಹೊಸ್ಮನಿಯವರು, ಜೊತೆಗೆ ನಮಗೆ ಬೆನ್ನೆಲುಬಾಗಿರ್ತಕ್ಕಂಥ ಉತ್ಸಾಹಿಗಳಾಗಿರುವಂಥ ಮತ್ತು ಸರ್ವೋತ್ತಮ ಸರ್ವೋತ್ತಮ ಪ್ರಶಸ್ತಿಯನ್ನು ಸ್ವೀಕರಿಸಿದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಗೊಂಗಡಿ ಸಾಹೇಬರ ಒಂದು ಆದೇಶದ ಮೇರೆಗೆ ಸಿಂದಗಿ ನಗರದಲ್ಲಿ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನ ಆಯೋಜನೆಯನ್ನ ಮಾಡಿದ್ದೀವಿ. ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಈಗಾಗಲೇ ಸಂಪೂರ್ಣವಾಗಿ ನಮ್ಮ ವಿದ್ಯಾಗುರುಗಳಾಗಿರ್ತಕ್ಕಂಥ ಶ್ರೀ ಕೆ ಎಸ್ ಸೋಮಾಪುರವರ ಮಾರ್ಗದರ್ಶನದಲ್ಲಿ ಸಂಪೂರ್ಣವಾಗಿ ಸಿದ್ಧಗೊಂಡಿದೆ. ಈ ಕುಸ್ತಿ ಕಲೆಗೆ ಬೇಕಾಗಿರುವಂಥ ಎರಡು ಸೆಟ್ ಮ್ಯಾಟ್ಗಳು ಕೂಡ ಬರ್ತಾ ಇದ್ದಾವೆ. ಅದರ ತಯಾರಿ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಪಂದ್ಯಾವಳಿಗೆ ಅಂತಾರಾಷ್ಟ್ರೀಯ ಕುಸ್ತಿ ತರಬೇತಿದಾರರಾಗಿರ್ತಕ್ಕಂಥ ಸಾಯಿ ವಿಶ್ರಾಂತ ಕುಸ್ತಿ ತರಬೇತಿದಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಂಕರಪ್ಪನವರು ಹಾಗೂ ಅಂತಾರಾಷ್ಟ್ರೀಯ ಕುಸ್ತಿಪಟು ಗಿರೀಶ್ ಬಳೋಲ್ ಅವರು ಮತ್ತು ಸಾಕಷ್ಟು ಕುಸ್ತಿ ತರಬೇತಿದಾರರು ಈ ಪಂದ್ಯಾವಳಿಯ ನಿರ್ಣಾಯಕ ಒಂದು ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಅವರು ಕೂಡ ಯಶಸ್ವಿಯಾಗಿ ಈ ಪಂದ್ಯಾವಳಿಯನ್ನು ಮಾಡಲು ಕೂಡಲು ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ಮೂರು ವಿಭಾಗಗಳಾಗಿ ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದ್ದಾವೆ. ಒಂದನೇದಾಗಿ ಫ್ರೀ ಸ್ಟೈಲ್, ಬಾಲಕರಿಗಾಗಿ ಫ್ರೀ ಸ್ಟೈಲ್ ಪಂದ್ಯ, ಬಾಲಕಿಯರಿಗಾಗಿ ಫ್ರೀ ಸ್ಟೈಲ್ ಪಂದ್ಯ, ಅದೇ ಬಾಲಕಿ ಬಾಲಕರಿಗಾಗಿ ಮಾತ್ರ ಗ್ರಿಕೋರೋಮನ್ ಪಂದ್ಯಗಳು ಇಲ್ಲಿ ಭರ್ಜರಿಯಾಗಿ ನಡೀತಾವೆ. ಆ ಒಂದು ಕುಸ್ತಿ ಪಂದ್ಯವನ್ನ ವೀಕ್ಷಿಸಲು ಸಿಂದಗಿ ನಗರದ ಜನತೆ, ವಿಜಯಪುರ ಜಿಲ್ಲೆಯ ಸಮಸ್ತ ಕುಸ್ತಿ ಅಭಿಮಾನಿಗಳ ಬಳಗ, ಎಲ್ಲ ಸಾರ್ವಜನಿಕರು ಇದರ ಇಪ್ಪತ್ ಅಕ್ಟೋಬರ್ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದರಂದು ಈ ಎಚ್ ಜಿ ಪದವಿ ಪೂರ್ವ ಮೈದಾನಕ್ಕೆ ಆಗಮಿಸಿ ಈ ಕುಸ್ತಿ ರಥ ರಸದೌ ರಸದೌತಣವನ್ನ ಸವಿಯಲು ತಾವೆಲ್ಲರೂ ಆಗಮಿಸಬೇಕಾಗಿ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಸಿಂದಗಿ ನಗರದ ಮಹಾದಾನಿಗಳು ಕೂಡ ತಮ್ಮ ಅತ್ಯಂತ ಸಹಾಯ ಹಸ್ತವನ್ನು ನೀಡಿ ಕುಸ್ತಿ ಪಂದ್ಯ ನಡೀಲಿಕ್ಕೆ ನಮಗೆ ತುಂಬಾ ಸಹಾಯಕವಾಗಿದ್ದಾರೆ. ಅವರಲ್ಲಿ ಡಾಕ್ಟರ್ ಚಿಂಚೋಳಿ ಅವರು, ಡಾಕ್ಟರ್ ಮೊಗಲಾಯಿ ಅವರು, ಚಿಕ್ಕ ಮಕ್ಕಳ ತಜ್ಞರು, ಅದ್ ಅದು ಎಲೆಟ್ ಪಿ ಯು ಕಾಲೇಜಿನವರು, ಡಾಕ್ಟರ್ ಡಾಕ್ಟರ್ ಅಸಂತಪುರ ಸರ್ ಅವರು, ಅದೇ ರೀತಿಯಾಗಿ ವಿನೋದ್ ಹಂಚನಾಳ್ ಸರ್ ಮತ್ತು ಸುರೇಶ್ ಹಳ್ಳೂರ್ ಅವರು, ಹೀಗೆ ಸಾಕಷ್ಟು ದಯಾನಂದ್ ಬಿರಾದರ್ ಅವರು, ಇನ್ನೂ ಸಾಕಷ್ಟು ದಾನಿಗಳು ತಮ್ಮ ಉದಾರ ಹಸ್ತದಿಂದ ಈ ಪಂದ್ಯಾವಳಿಯನ್ನು ನಡೆಸಲಿಕ್ಕೆ ತಮ್ಮ ಸಹಾಯ ಹಸ್ತವನ್ನು ನೀಡಿದ್ದಾರೆ.
Elite P U college Hanchinal ಅವರು, ಜುರೇಲ್ ದಯಾನಂದ್.
ನಮ್ಮ ಕುಸ್ತಿ ಸಮಿತಿ ಪರವಾಗಿ ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮ ಜೊತೆಗೆ ಇಲ್ಲಿ ಪಂದ್ಯಾವಳಿಗೆ ಹಗಲಿರುಳು ಶ್ರಮಿಸಿರ್ತಕ್ಕಂಥ ಗೋಲ್ಗೇರಿ ಕಾಲೇಜಿನ ಶ್ರೀ ಆರ್ ಡಿ ಪವಾರ್ ಅವರು, ಜೊತೆಗೆ ಈ ಕಾಲೇಜಿನ ದೈಹಿಕ ಉಪನ್ಯಾಸಕರಾಗಿರ್ತಕ್ಕಂಥ ಸತೀಶ್ ಬಸೂರ್ಕೊಡ್ ಅವರು, J S Patel B Ed ಕಾಲೇಜಿನ ದೈಹಿಕ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀ ಜಮಾದಾರ್ ಸರ್ ಅವರು ಹಗಲಿರುಳು ಈ ಪಂದ್ಯಾವಳಿಗೆ ತಮ್ಮ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಈ ಪಂದ್ಯಾವಳಿಗೆ ನಡೀತಕ್ಕಂಥ ಒಂದು ಕುಸ್ತಿ ಸ್ಪರ್ಧೆಯ ತೂಕಗಳು ಯಾವ ಅಂತಂದ್ರೆ, ಫ್ರೀ ಸ್ಟೈಲ್ ನಲ್ಲಿ ಐವತ್ತೇಳರಿಂದ ಒಂದೂರ ಇಪ್ಪತ್ತೈದು ಕೆ ಜಿವರೆಗೆ ನಡೀತದೆ. ಹಾಗೂ ಗ್ರಿಕೋರೋಮನಲ್ಲಿ ಐವತ್ತೈದರಿಂದ ಒಂದೂರ ನೂರ ಮೂವತ್ತು ಕೆ ಜಿವರೆಗೆ ನಡೀತದೆ. ಬಾಲಕಿಯರ ವಿಭಾಗದಲ್ಲಿ ಐವತ್ತ್ ಮೂರರಿಂದ ಎಪ್ಪತ್ತಾರು ಕೆ ಜಿವರೆಗೆ ಈ ಒಂದು ತೂಕಗಳಲ್ಲಿ ಕುಸ್ತಿ ಪಂದ್ಯಾವಳಿ ಆಯೋಜನೆ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಸಾರ್ವಜನಿಕರು, ಕ್ರೀಡಾಭಿಮಾನಿಗಳು ಈ ಪಂದ್ಯಾವಳಿಗೆ ಬಂದು ಯಶಸ್ವಿ ಮಾಡಿಕೊಡಬೇಕು.
ನಮ್ಮ ಎಚ್ ಜಿ ಪೂರ್ವ ಕಾಲೇಜಿನಲ್ಲಿ ರಾಜ್ಯ ಮಟ್ಟದ ಕುಸ್ತಿ ಆಟವನ್ನು ಆಯೋಜಿಸಲಾಗಿದೆ. ಅಕ್ಟೋಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ಆಯೋಜಿಸಲಾಗಿದೆ. ಎಲ್ಲ ಊಟ ನೂರಾರು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ನಮ್ಮ ಕಾಲೇಜಿನಲ್ಲಿ ಗ್ರೌಂಡ್ ವ್ಯವಸ್ಥೆ ಹಾಗೂ ಊಟದ ವ್ಯವಸ್ಥೆಯನ್ನು ಎಲ್ಲ ಎಲ್ಲ ಮಾಡಿದ್ದಾರೆ. ಹಾಗಾಗಿ ನಿಮಗೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ನಮಸ್ಕಾರ. ಎಚ್ ಜಿ ಪದವಿ ಪೂರ್ವ ಕಲಾ ಹಾಗೂ ವಾಣಿಜ್ಯ ಕಾಲೇಜಿಂದ ತಮ್ಮೆಲ್ಲರಿಗೂ ಹೇಳಲು ಬಯಸುವುದೇನೆಂದರೆ, ದಿನಾಂಕ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ರಾಜ್ಯ ಮಟ್ಟದ ಕುಸ್ತಿ ಪಂದ್ಯವು ನಡೆಯಲಿದ್ದು, ಇಲ್ಲಿ ಸಕಲ ರಾಜ್ಯದ ತುಂಬ ಕುಸ್ತಿ ಪಟುಗಳು ಬರಲಿದ್ದಾರೆ. ಇಲ್ಲಿ ಸಿಂದಗಿ ಕ್ಷೇತ್ರದ ಎಲ್ಲ ವೀಕ್ಷಕರು ಬಂದು ಮನೋರಂಜನೆಯನ್ನು ಸ್ವೀಕರಿಸಬೇಕೆಂದು ಕೋರುತ್ತಿದ್ದೇನೆ.
ಅಕ್ಟೋಬರ್ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ನಮ್ಮ ಎಚ್ ಜಿ ಮಹಾವಿದ್ಯಾಲಯದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ. ಇಲ್ಲಿ ಎಲ್ಲರೂ ಬರಬೇಕೆಂದು ಸ್ವಾಗತ ಮಾಡುತ್ತೇವೆ. ಎಲ್ಲರಿಗೂ all the best.
All the best.